ಒಂದ್ ರಾತ್ರಿಯ ಮದುವೆ ಅದು ನಿನ್ನಂತ ಹೇಡಿ ಜೊತೆ ಆ ನಿನ್ ಕನ್ಸು ಕನ್ಸಾಗೆ ಇರತ್ತೆ ಒಂದ್ ವಿಷಯ ತಿಳ್ಕೊ ನೀನೊಬ್ಬ ಶಕ್ತಿಹೀನ ಬಾ ಇವತ್ತಿನ ನಿನ್ ಯುದ್ಧ ಅಷ್ಟೊಂದು ಸುಲಭ ಇಲ್ಲ ನಿನ್ ಮರ್ಯಾದೆ ಉಳಿಬೇಕಾದ್ರೆ ನೀನ್ ಬಾಯಲ್ಲಿ ಬೆಂಕಿಯನ್ನ ಉಗುಳೋ ಸರ್ಪ ಜೊತೆ ಯುದ್ಧ ಮಾಡ್ಬೇಕು ಸಾವಿರ ಕಿಲೋ ತೂಕದ ಬೆಂಕಿಯ ಚೆಂಡನ್ನ ಗಾಳಿಯಲ್ಲಿ ದೂರ ಎಸಿಬೇಕು ಜೊತೆಗೆ ಹತ್ತು ತಲೆಯ ಆನೆಯನ್ನ ನೆಲದಲ್ಲಿ ಹೊಡೆದುರುಳಿಸ್ಬೇಕು ಬಾಯಲ್ಲಿ ಬೆಂಕಿ ಉಗುಳೋ ಸರ್ಪವನ್ನ ಧ್ರುವ ಎದುರಿಸ್ತಾನ ಸಾವಿರ ಕಿಲೋ ತೂಕದ ಬೆಂಕಿಯ ಚಂಡನ್ನ ಧ್ರುವ ಗಾಳಿಯಲ್ಲಿ ದೂರಕ್ಕೆಸಿತಾನ ತುಂಬಿದ ಸಭೆಯಲ್ಲಿ ತನ್ನ ತಂದೆಗಾದ ಅವಮಾನಕ್ಕೆ ಧ್ರುವ ಸೇಡು ತೀರ್ಸ್ತಾನ ತನ್ನ ಸುಂದರವಾದ ಹಾಗೂ ಶಕ್ತಿಶಾಲಿ ಹೆಂಡತಿಯನ್ನ ಇನ್ನೊಬ್ಬನ ಹೆಂಡತಿ ಆಗೋದ್ರಿಂದ ಧ್ರುವ ಕಾಪಾಡ್ತಾನ ಧ್ರುವ ಶಕ್ತಿಹೀನ ಅಂತ ಅವನನ್ನ ಹಿಯಾಳಿಸಿದ ಗಾಂಧಾರ ನಗರದ ಮುಂದೆ ಶಕ್ತಿ ಕಂಬದಲ್ಲಿ ತನ್ನ ಗಂಡಸುತನವನ್ನ ತೋರ್ಸೋದ್ರಲ್ಲಿ ಧ್ರುವ ಜಯಶಾಲಿ ಆಗ್ತಾನ ನಾಲ್ಗೆ ಮೇಲೆ ಹಿಡ್ತಾ ಇರ್ಲಿ ಧ್ರುವ ಯಾರ್ ಜೊತೆ ಮಾತಾಡ್ತಿದ್ಯಾ ಅಂತ ಗೊತ್ತಿದೆ ತಾನೆ ನಾನು ಗಾಂಧರ ದೇಶದ ಅಂಬಾಲಿಕೆ ಹತ್ರ ಮಾತಾಡ್ತಾ ಇದ್ದೀನಿ ತಾನು ಶಕ್ತಿಶಾಲಿ ಏಕಲವ್ಯ ಆಗಿದ್ದೀನಿ ಅಂತ ಅಹಂಕಾರದಲ್ಲಿ ಮುಳುಗಿದ ಹಾಗೂ ದರ್ಪದಲ್ಲಿ ಮೆರಿತಿರೋ ಅಂಬಾಲಿಕೆ ಜೊತೆ ಮಾತಾಡ್ತಾ ಇದ್ದೀನಿ ಸ್ಥಾನದಲ್ಲಿ ನಾನು ನಿನ್ನನ್ನ ಸೋಲಿಸಿ ಮತ್ತೆ ಏಕಲವ್ಯ ಅಂತ ಕರ್ಸ್ಕೋತೀನಿ ತುಂಬಿದ ರಾಜ್ಯಸಭೆಯಲ್ಲಿ ಅಭೀರ ಕುಲದ ಲೀಡರ್ ಆಗಲಿರೋ ಧ್ರುವನನ್ನ ಮದುವೆ ಆಗಲಿರೋ ಹುಡುಗಿ ಅಂಬಾಲಿಕೆ ಅವಮಾನಿಸಿದ್ಲು ಯಾಕಂದ್ರೆ ಇವತ್ ಕೂಡ ಧ್ರುವ ಒಂಬತ್ತು ನಕ್ಷತ್ರಗಳನ್ನ ಪಡೆಯೋದ್ರಲ್ಲಿ ಸೋತೆದ್ದ ಅಂಬಾಲಿಕೆ ನೀನ್ ಈ ರೀತಿ ಮಾಡಿದ್ರೆ ಗಾಂಧಾರ ನಗರದಲ್ಲಿ ನಮ್ ಮರ್ಯಾದೆ ಹರಾಜಾಗತ್ತೆ ರಾಜ ಅರುಣೇಂದ್ರ ಇವನ ಅಮ್ಮನ ಜೊತೆ ಏನಾಯ್ತೋ ಅದಕ್ಕೂ ನೀವೇ ಕಾರಣ ತನ್ನ ಅಮ್ಮನ ಹೆಸರನ್ನ ತೆಗೆದ ಅಂಬಾಲಿಕೆ ಮೇಲೆ ಸಿಟ್ಟಲ್ಲಿ ಧ್ರುವ ತನ್ ಕೈಯಿಂದ ಒಂದು ಬೆಂಕಿಯ ಚಂಡನ್ನ ಮಾಡಿ ಅವಳ ಕಡೆ ಎಸ್ದ ಅಂಬಾಲಿಕೆ ಅವನನ್ನ ತನ್ನ ಶಕ್ತಿಯಿಂದ ಸುಲಭದಲ್ಲಿ ಸೋಲಿಸಿದ್ಲು ಅಯ್ಯೋ ಪಾಪ ಅಂಬಾಲಿಕೆ ಜೊತೆ ಯುದ್ಧ ಮಾಡೋ ತಾಕತ್ತು ಇವನಿಗಿಲ್ಲ ಅಂತ ಇನ್ನೂ ಗೊತ್ತಿಲ್ಲ ಇವನಮ್ಮನ್ ಜೊತೆ ಏನಾಯ್ತೋ ಅದ್ ಇವನ್ ಜೊತೆನೂ ಆಗತ್ತೆ ಅಂತ ನನ್ಗನ್ಸುತ್ತೆ ಸಭೆಯಲ್ಲಾದ ಅವಮಾನವನ್ನ ಸಹಿಸೋಕಾಗ್ದೆ ಧ್ರುವ ಅಲ್ಲಿಂದ ಹೊರಟ ಆದ್ರೆ ಹೋಗೋ ಮೊದ್ಲು ಮೂರ್ ವರ್ಷದ ನಂತರ ತಾನು ಯುದ್ಧ ಮಾಡೋದಾಗಿ ಅಂಬಾಲಿಕೆಗೆ ಹೇಳಿ ಹೋದ ಯಾಕಮ್ಮ ಹುಟ್ಟಿದ ಕೂಡಲೆ ನನ್ನನ್ನು ಯಾಕೆ ಒಂದು ಹಾಕಲಿಲ್ಲ ನನ್ನ ಜೀವನದಲ್ಲಿ ಸೋಲೆ ಬರೆದಿದೆ ಅಂದ್ರೆ ನನ್ನ ಜೀವಂತವಾಗಿದ್ದು ಏನು ಪ್ರಯೋಜನ ನಾನು ಸಾಯ್ತೀನಿ ಅಮ್ಮ ಸಾಯ್ತೀನಿ ಅಮ್ಮ ಏನಾದರೂ ಮಾತಾಡಿ ಧ್ರುವ ಆಯ್ತಾ ಅಮ್ಮನನ್ನ ಕರೀತಿದ್ದ ತಕ್ಷಣ ಅವ್ನ ಕೈಯಲ್ಲಿದ್ದ ಉಂಗುರದ ಬಣ್ಣ ಬದಲಾಯ್ತು ಆ ಉಂಗುರ ಅವನಮ್ಮನದಾಗಿತ್ತು ಅದು ಅಲ್ಲದೆ ಸ್ಮಶಾನದ ವಾತಾವರಣ ಕೂಡ ಬದಲಾಗೋಕೆ ಶುರುವಾಗಿತ್ತು ಆಕಾಶದಲ್ಲಿ ಮಿಂಚು ರುದ್ರ ತಾಂಡವ ಆಡ್ತಿತ್ತು ಧ್ರುವನ ಅಮ್ಮನ ಸಮಾಧಿಯಿಂದ ಒಂದು ನೆರಳು ಹೊರ ಬರ್ತಿತ್ತು ಕೆಲವು ಸಮಾಧಿಗಳಿಂದ ನಗು ಶಬ್ದ ಕೇಳಿ ಬರ್ತಿತ್ತು ಇದನ್ನೆಲ್ಲ ಕಂಡು ಧ್ರುವನ ಎದೆ ಬಡಿತ ಸ್ಪೀಡ್ ಆಯ್ತು ಅವನ ಕಣ್ಣು ಉಂಗುರದ ಮೇಲೆ ಬಿತ್ತು ಅವನು ಉಂಗುರವನ್ನ ಮುಟ್ಟಿದ ತಕ್ಷಣ ಅಲ್ಲೇ ಸ್ಮಶಾನದಲ್ಲಿದ್ದ ಆಲದ ಮರದಿಂದ ಒಂದು ಆತ್ಮ ಗಾಳಿಯಲ್ಲಿ ತೇಲ್ಕೊಂಡು ಬರ್ತಿತ್ತು ಅದು ಒಬ್ಬ ಮುದುಕನ ಆತ್ಮವಾಗಿತ್ತು ಕೆಂಪು ನೀಲಿ ಬಣ್ಣದ ಕಣ್ಗಳು ನೀಳವಾದ ಕೂದಲು ಬಿಳಿ ಬಣ್ಣದ ಬಟ್ಟೆ ಮುಂದೆ ಕಾಣ್ತಿದ್ದ ರೂಪವನ್ನ ಕಂಡು ಧ್ರುವ ಭಯಪಟ್ಟ ನನ್ನ ಹೆಸರು ನಾನು ತುಂಬಾ ವರ್ಷಗಳಿಂದ ನಿನ್ನ ಈ ನಿನ್ನಮ್ಮನ ಸಾವಿಗೆ ಕಾರಣ ಏನು ಅಂತ ಗೊತ್ತು ಅದು ಅಲ್ದೆ ನೀನು ಏಕಲವ್ಯ ಆಗಿ ನಿನ್ನನ್ನ ಮದ್ವೆ ಆಗ್ಬೇಕಾಗಿರೋ ಅಂಬಾಲಿಕೆ ಜೊತೆ ನೀನು ಯುದ್ಧ ಮಾಡಲಿರುವೆ ಎಂದು ಕೂಡ ನನಗೊತ್ತು ನಾನು ಮನ್ಸ್ ಮಾಡಿದ್ರೆ ನಿನ್ನನ್ನ ವಿಶ್ವದ ಅತ್ಯಂತ ಶಕ್ತಿಶಾಲಿ ಯೋಧನಾಗ್ ಮಾಡಬಲ್ಲೆ ಆದ್ರೆ ಅದಕ್ಕೆ ನೀನು ನನ್ನ ಮೂರು ಷರತ್ತುಗಳನ್ನ ಒಪ್ಕೋಬೇಕು ಅದನ್ನ ಹೇಳೋ ಮೊದ್ಲು ವಿಧುರ ಧ್ರುವನ ಕೈಗೆ ಅವನಮ್ಮನ ಕೊನೆಯ ಪತ್ರವೊಂದನ್ನ ಇಟ್ಟ ಅದನ್ನ ಓದುತ್ತಿದ್ದಂತೆ ಧ್ರುವಗೆ ಆಕಾಶ ತಲೆ ಮೇಲೆ ಬಿದ್ದಂಗಾಯ್ತು ಆಗ ಧ್ರುವನ ಮುಂದೆ ವಿಧುರ ಷರತ್ತನ್ನ ಇಟ್ಟ ಷರತ್ ಏನಂದ್ರೆ ನಿನ್ನಮ್ಮನ ಸಾವು ಮೂರನೇ ಷರತ್ತು ಕೇಳುತ್ತಿದ್ದಂತೆ ಧ್ರುವ ಕಿರ್ಚಾಡ್ತಾ ತಲೆ ತರ್ಗೆ ಬಿದ್ದುಬಿಟ್ಟ ಹಾಗಾದ್ರೆ ವಿಧುರನ ಮೂರನೇ ಷರತ್ತು ಏನಾಗಿತ್ತು ಧ್ರುವನ ಅಮ್ಮನ ಸಾವು ಹೇಗಾಗಿತ್ತು ವಿಧುರನ ಸತ್ಯ ಏನು ತನ್ನ ತಂದೆಯ ಹಾಗೂ ತನ್ನ ಮರ್ಯಾದೆ ತೆಗೆದವರ ಮೇಲೆ ಧ್ರುವ ಸೇಡು ತೀರಿಸ್ತಾನ ವಿಧುರ ಧ್ರುವನನ್ನ ಗಾಂಧಾರ ರಾಜ್ಯದ ಏಕಲವ್ಯ ಮಾಡ್ತಾನ ಧ್ರುವ ಯಾಕೆ ಅಂಬಾಲಿಕೆ ಜೊತೆ ಒಂದ್ ರಾತ್ರಿಗೆ ಮದುವೆ ಆಗೋಕೆ ಹೊರಟಿದ್ದಾನೆ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಬೇಕಿದ್ದಲ್ಲಿ ಈಗ್ಲೇ ಡೌನ್ಲೋಡ್ ಮಾಡಿ ಪೋಕೆಟ್ ಫಿಲ್ಮ್ ಹಾಗೂ ಕೇಳ್ತಾರಿ ಸೂಪರ್ ಹಿಟ್ ಶೋ योद्धा